ಹಾಯ್, ಹಲೋ, ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಸೊ ಇವತ್ತಿನ ವಿಡಿಯೋದಲ್ಲಿ ಇವತ್ತು ನಾವು ಮೆಣಸಿನ್ಕಾಯಿ ಹರಿತಾ ಇದ್ದೀವಿ. ಸೊ ಆ ಕೆಳಗಡೆ ಹಣ್ಣಾಗಿರ್ತಕ್ಕಂಥ ಮೆಣಸಿನ್ಕಾಯಿ ಹರಿತಾ ಇದ್ದೀವಿ. ಸೊ ಅದನ್ನು ಕೂಡ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೇನೆ. ಅದರ ಜೊತೆ ನಿನ್ನೆ ನಡೆದಿರ್ತಕ್ಕಂಥ ಬ್ಯಾಡಗಿ ಮಾರ್ಕೆಟಲ್ಲಿ ಯಾವ ರೀತಿ ಮಾರ್ಕೆಟ್ ನಡೆದಿದೆ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ಮೊದಲನೇ ಸಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಓಕೆ, ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಪ್ರಸ್ತುತ ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಸೊ 5531 ಸೀಡ್ಸ್ನ ಕಾಯಿನ ಹರಿತಾ ಇದ್ದೀವಿ. ಕೆಳಗಡೆ ಆಲ್ರೆಡಿ ಹಣ್ಣಾಗಿರ್ತವೆ ಮತ್ತು ಹಣ್ಣಾಗಿರ್ತಕ್ಕ ಜೊತೆಗೇ ಕಾಯಿ ಮಚ್ಚಾಗಿದ್ದಾವೆ. ಸೊ ಮಚ್ಚಾಗಿರ್ತಕ್ಕಂಥದ್ದು ಹಣ್ಣಾಗಿರ್ತಕ್ಕಂಥದ್ದನ್ನು ಹರಿದ್ರೆ ಇನ್ನೂ 2 ತಿಂಗಳು ನೀರು ಇರುತ್ತೆ. ಅಂದರೆ ಜನವರಿ 10ರ ತನಕ ನೀರು ಇರೋ ಕಾರಣ ಬೇಗ ಹರಿದು ಮತ್ತೆ ಕುಂಟೆ ಹೊಡೆದು ಮತ್ತೆ ನೀರು ಕಟ್ಟಿ ಏನೋ ಒಂದು ಮದ್ದು ಹೊಡೆದ್ರೆ ಮತ್ತೆ ಒಂದು ಕಾಪು ಸೆಟ್ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ, ಒಂದು ಇಂಟೆನ್ಷನ್ಗೋಸ್ಕರ ನಾವು ಈಗ ಕಾಯಿನ ಹರಿತಾ ಇದ್ದೀವಿ. ಅದ್ರ ಜೊತೆನೇ ಕಾಯಿ ಕೂಡ ರೇಟ್ ಆಗಿರೋದ್ರಿಂದ ನಿನ್ನೆ ಕೂಡ ನಮ್ಮೂರಲ್ಲಿ ಹಾಕ್ಕೊಂಡು ಹೋಗಿರ್ತಾರೆ. ಅಂದರೆ ಮಚ್ಚಿಗಾಯಿ ಬಂದ್ಬಿಟ್ಟು 11-12 ಸಾವಿರ ಮಾರಾಟ ಆಗಿರ್ತವೆ. ಚೆನ್ನಾಗಿರ್ತಕ್ಕಂಥ ಒಳ್ಳೆ ಕಾಯಿ ಬಂದ್ಬಿಟ್ಟು 16,000 ಕೂಡ ಮಾರಾಟ ಆಗಿದ್ದಾವೆ. ಸೊ ನಮ್ಮೂರಲ್ಲಿ ಹೋಗಿರ್ತಕ್ಕಂಥವ್ರು. ಸೊ ಅದೇ ಉದ್ದೇಶಕ್ಕೋಸ್ಕರ ಬೇಗ ಹರಿದ್ರೆ ರೇಟ್ ಇರೋದಾಗ ಮಾರ್ಕೊಂಬಿಟ್ರೆ ಚೆನ್ನಾಗಿರುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಹರಿತಾ ಇದ್ವಿ. ಓಕೆನಾ? ಸೊ ಇದಿಷ್ಟು ಇವತ್ತು ಹರಿಯೋ ಇಂಟೆನ್ಷನ್ ಏನಿತ್ತು ಅಂತ ತಿಳಿಸ್ಕೊಟ್ಟಿದ್ದೀನಿ. ಈಗ ನೆಕ್ಸ್ಟು ನಿನ್ನೆ ನಡೆದಿರ್ತಕ್ಕಂಥ ಬ್ಯಾಡಗಿ ಮಾರ್ಕೆಟಲ್ಲಿ ಯಾವ ರೀತಿ ಮಾರ್ಕೆಟ್ ನಡೆದಿದೆ ಅಂತ ತಿಳಿಸ್ಕೊಡ್ತೇನೆ. ಬ್ಯಾಡಗಿ ಮಾರ್ಕೆಟ್ಗೆ ನಿನ್ನೆ 4,000 ಹೊಸ ಚೀಲಗಳು ಮಾರ್ಕೆಟ್ಗೆ ಬಂದಿದ್ದಾವೆ. ಅದರಲ್ಲಿ ಡಬ್ಬಿ ಬಂದ್ಬಿಟ್ಟು 38ರಿಂದ 40,000 ಮಾರಾಟ ಆಗಿದೆ. ಡಬ್ಬಿ ಹೊಸ ಕಾಯಿ 38ರಿಂದ 40,000 ಮಾರಾಟ ಆಗಿದೆ. ಇನ್ನು ಕಡ್ಡಿ ಹೊಸ ಕಾಯಿ 35ರಿಂದ 38,500ವರೆಗೂ ಮಾರಾಟ ಆಗಿದೆ. ಕಡ್ಡಿ 35,000ದಿಂದ 38,500, ಡಬ್ಬಿ 38,000ದಿಂದ 40,000 ಡಬ್ಬಿ. ಇನ್ನು 102 ಕ್ವಾಲಿಟಿ ಬಂದ್ಬಿಟ್ಟು 24,000ದಿಂದ 27,000ದವರೆಗೂ ಮಾರಾಟ ಆಗ್ತಾ ಇದೆ. 102 24ರಿಂದ 27,000 ಮಾರಾಟ ಆಗ್ತಾ ಇದೆ. ಇನ್ನು ಇವತ್ತು ನಾವು ಹರಿತಾ ಇರತಕ್ಕಂಥ 5531 ಸೀಡ್ಸ್ ಕ್ವಾಲಿಟಿ ಬಂದ್ಬಿಟ್ಟು 16,000ದಿಂದ 18,000 ಮಾರಾಟ ಆಗಿದೆ. ಸೊ ನಾನು ಹೇಳಿಲ್ವಾ 16ರಿಂದ 18 ಮಾರಾಟ ಆಗಿದಾವೆ ಅಂತ. ಬಟ್ ನಮ್ಮೂರಲ್ಲಿ ಹಾಕ್ಕೊಂಡು ಹೋಗಿರೋರು ಚೆನ್ನಾಗಿರ್ತಕ್ಕಂಥ ಮೀಡಿಯಮ್ ಚೆನ್ನಾಗಿರ್ತಕ್ಕಂಥ ಕಾಯಿ ಬಂದ್ಬಿಟ್ಟು 16,000 ಮಾರಾಟ ಆಗಿದ್ದಾವೆ. ಸೊ ಇಲ್ಲಿ ಹೈಯೆಸ್ಟ್ 18,000 ಕೂಡ ಮಾರಾಟ ಆಗಿದ್ದಾವೆ 5531. ಇನ್ನು ಕಡ್ಡಿ ಮೀಡಿಯಮ್ ಬಂದ್ಬಿಟ್ಟು 11ರಿಂದ 14 ಹೋಗಿದ್ದಾವೆ. ಇನ್ನು 5531 ಮೀಡಿಯಮ್ ಬಂದ್ಬಿಟ್ಟು ಫುಲ್ಲು ಇದು ಲೋ 10,500 ನೋಡಿ. ಈಗ ಅದೇ ಮಚ್ಚಿಗೆ ಅಂತ ಹೇಳಿದ್ನಲ್ಲ, ಸೊ 10,500 11,000 ಈ ರೀತಿ ಕೂಡ ಮಾರಾಟ ಆಗಿದ್ದಾವೆ ನಿನ್ನೆ ಬ್ಯಾಡಗಿ ಮಾರ್ಕೆಟಲ್ಲಿ. ಓಕೆ, ಹೊಸ ಕಾಯಿ. ಈಗ AC ಎಷ್ಟು ಚೀಲ ಬಂದಿದ್ವು, ಎಷ್ಟು ಯಾವ ರೀತಿ ಮಾರಾಟ ಆಗಿದಾವೆ ಅಂತ ತಿಳ್ಕೊಳ್ಳೋ ಸಮಯ. ಸೊ 60,000 ಚೀಲಗಳು ಬಂದಿದ್ದಾವೆ AC-ಯಿಂದ. 20,000 ಚೀಲಗಳು ಮಾತ್ರ ಮಾರಾಟ ಆಗಿದ್ದಾವೆ. AC ಕಾಯಿ 2043 AC ಬಂದ್ಬಿಟ್ಟು 16ರಿಂದ 19,000 ಮಾರಾಟ ಆಗಿದ್ದಾವೆ. ಕೆಲವೊಂದು ಲಾಟುಗಳು 23,000 ಕೂಡ ಮಾರಾಟ ಆಗಿದ್ದಾವೆ 2043. ಇನ್ನು 5531 ನೋಡೋದಾದರೆ 12ರಿಂದ 14,000 ಮಾರಾಟ ಆಗಿದ್ದಾವೆ AC. ಇನ್ನು ಚೆನ್ನಾಗಿರ್ತಕ್ಕಂಥ ಲಾಟ 15,500 ಕೂಡ ಮಾರಾಟ ಆಗಿದ್ದಾವೆ. 5531 AC 15,500 highest. ಇನ್ನು ಡಬ್ಬಿ ಮೀಡಿಯಂ ಬೆಸ್ಟ್ ಬಂದ್ಬಿಟ್ಟು 18ರಿಂದ 23 ಮಾರಾಟ ಆಗಿದ್ದಾವೆ. ಡಬ್ಬಿ ಡಿಲಿಕ್ಸ್, ಡಬ್ಬಿ DLX ಕಾಯಿ ಬಂದ್ಬಿಟ್ಟು 35ರಿಂದ 36,000 ಮಾರಾಟ ಆಗಿದ್ದಾವೆ.
ಕಡ್ಡಿ ಬೆಸ್ಟ್ 22ರಿಂದ 24,000 ಮಾರಾಟ ಆಗಿದ್ದಾವೆ. ಕಡ್ಡಿ DLX ಕಾಯಿ ಬಂದ್ಬಿಟ್ಟು 33ರಿಂದ 35,000 ಮಾರಾಟ ಆಗಿದ್ದಾವೆ, ಓಕೆನಾ? ಇನ್ನು ಬ್ಯಾಡಗಿ ಫಕ್ತಿ ಬಂದ್ಬಿಟ್ಟು 6,000ದಿಂದ 7,500ವರೆಗೂ ಮಾರಾಟ ಆಗಿದ್ದಾವೆ, ಓಕೆನಾ? ಸೊ ನೀವು ನಿನ್ನೆ ಮಾರ್ಕೆಟಲ್ಲಿ ಭಾಳಷ್ಟು ಸ್ಲೋ ಇನ್ ಆಲ್ ಕ್ವಾಲಿಟಿ, ಅಂದರೆ ಎಲ್ಲ ಥರದ ಕ್ವಾಲಿಟಿಯಲ್ಲಿ, ಅಂದರೆ ಥರದ ಕಾಯಿಯಲ್ಲಿ ಕ್ವಾಲಿಟಿಗೆ ತಕ್ಕಂತೆ ಕಾಯಿ ಕಡಿಮೆ ಬಂದಿದ್ದಾವೆ ನಿನ್ನೆ. ಅಂದರೆ ಚೆನ್ನಾಗಿರ್ತಕ್ಕಂಥ ಕ್ವಾಲಿಟಿ ಇರ್ತಕ್ಕಂಥ ಕಾಯಿ ಕಡಿಮೆ ಬಂದಿದ್ದಾವೆ. ಇನ್ನು ಮಾರ್ಕೆಟು ಟೈಟ್ ಇರ್ತಕ್ಕಂಥದ್ದು ಬಂದ್ಬಿಟ್ಟು ಡಬ್ಬಿ ಕಡ್ಡಿ ಇಲ್ಲಿ ಭಾಳಷ್ಟು ಟೈಟ್ ಇದೆ. ಈ ವರ್ಷ ಯಾರು ಕೂಡ ಬೆಳೆದಿಲ್ಲ. ಅದು ಉದ್ದೇಶಕ್ಕೋಸ್ಕರ ಬೆಳೆದ್ರೂ ಕೂಡ ನಮ್ದು ಐತಲ್ಲ, ಕಾಯಿ ಸೆಟ್ ಆಗ್ತಿಲ್ಲ ಮುದ್ರಿಂದ, ಈ ಥರ ಸಮಸ್ಯೆಯಿಂದ ಭಾಳಷ್ಟು ಸಮಸ್ಯೆ ಆಗ್ತಾ ಇದೆ. ಸೊ ಆದರೂ ರೇಟ್ ಚೆನ್ನಾಗಿರ್ತೈತಿ ಈ ವರ್ಷ, ಓಕೆನಾ? 5531 ಕೂಡ ರೇಟ್ ಚೆನ್ನಾಗಿದೆ. ಈ ಸದ್ಯ ಪರಿಸ್ಥಿತಿಯಲ್ಲಿ ಎಲ್ಲ ಕಾಯಿಗಳಲ್ಲಿ ರೇಟು ಜಂಪ್ ಆಗ್ತಾ ಬರ್ತಾ ಇದೆ. ಸೊ ಮುಂದಿನ ದಿನಗಳಲ್ಲಿ ಇದೇ ರೀತಿ ಇರಲಿ ಅಂತ ಕೇಳ್ಕೊಳ್ತಾ, ಸೊ ಇವತ್ತಿನ ವಿಡಿಯೋವನ್ನು ನಾನು ಮುಗಿಸ್ತಾ ಬಂದಿದ್ದೀನಿ. ಸೊ ನಿನ್ನೆ ಮಾರ್ಕೆಟಲ್ಲಿ ಯಾವ ರೀತಿ ಕಾಯಿ ಬೆಲೆ ನಿಗದಿ ಮಾಡಿದ್ರೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತು ನಾವು ಯಾವ ಯಾವ ಕಾರಣಕ್ಕೋಸ್ಕರ ಕಾಯಿನ ಹರಿತಾ ಇದೀವಿ ಅಂತ ತಿಳಿಸ್ಕೊಟ್ಟಿದ್ದೀನಿ, ಓಕೆನಾ? ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಯ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೂ ಮರದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.